ಮಧೂರು ದೇವಸ್ಥಾನದ ಪ್ರಾಂಗಣದ ಒಳಗೆ ಪ್ರವೇಶದ್ವಾರದ ಬಲಗಡೆಯ ಮೂಲೆಯಲ್ಲಿ ನಿಲ್ಲಿಸಿದ ವೀರಗಲ್ಲೊಂದು ಈ ಪ್ರದೇಶದ ಐತಿಹಾಸಿಕ ಮಹತ್ವವನ್ನು ಸಾರುತ್ತದೆ. ಹೌದು, ವೀರಗಲ್ಲಿನ ಕೆಳ ಅಂಕಣದಲ್ಲಿ ಹೋರಾಟದ ಚಿತ್ರಣವಿದೆ. ಮಧ್ಯದ ಅಂಕಣದಲ್ಲಿ ಅಪ್ಸರೇರು ವೀರರನ್ನ ಕೊಂಡೊಯ್ಯುವ ಚಿತ್ರವಿದೆ. ಮೇಲಿನ ಅಂಕಣದಲ್ಲಿ ಶಿವೈಕ್ಯನಾದುದನ್ನು ಚಿತ್ರಿಸಲಾಗಿದೆ. ಅದೇ ದೇವಸ್ಥಾನದ ಹಿಂಭಾಗದಲ್ಲಿ ಬಿಲ್ಲವರ ಕಟ್ಟೆಯ ಅಶ್ವತ್ಥ ಮರದ ಬಳಿಯಲ್ಲಿ ಭಗ್ನವಾದ ವೀರಗಲ್ಲಿದೆ. ವೀರನ ಹೋರಾಡುವ ಚಿತ್ರ ಮಾತ್ರ ಕಾಣುತ್ತದೆ. ಎರಡು ಕಲ್ಲುಗಳು ಸುರಕ್ಷಿತವಾಗಿವೆ. ಇದು ಕೆಳದಿ ಕಾಲಕ್ಕೆ ಸೇರಿದೆ ಎಂಬುದು ಪುರಾತತ್ವ ಶಾಸ್ತ್ರಜ್ಞರ ನಿಲುವು. ಕಾಸರಗೋಡಿನ ಇತಿಹಾಸಕಾರರು ಅಭಿಪ್ರಾಯ ಪಡುವಂತೆ ಕುಂಬಳೆ ಅರಸೊತ್ತಿಗೆಯ ಮೊದಲ ರಾಜನಾದ ಒಮ್ಮಡಿ ಜಯಸಿಂಹನು ದಕ್ಷಿಣದಿಂದ ದಂಡೆತ್ತಿಕೊಂಡು ಬಂದ ಪಾಂಡ್ಯ ರಾಜನನ್ನ ಸೋಲಿಸಿದ ಸವಿನೆನಪಿಗಾಗಿ ಪ್ರತಿಷ್ಠಾಪಿಸಿದ ವೀರಗಲ್ಲು ದೇವಸ್ಥಾನದ ರಾಜಾಂಗಣ ಈಶಾನ್ಯ ಭಾಗದಲ್ಲಿ ಸ್ಥಾಪಿತವಾಗಿದೆ. ಪಾಂಡ್ಯ ರಾಜನು ಸೈನ್ಯ ಸಹಿತ ಬಂದು kerala ರಾಜ್ಯವನ್ನ ನಾಶ ಮಾಡುತ್ತಾ ಪಯಸ್ವಿನಿ ನದಿಯ ದಡದಲ್ಲಿ ಬೀಡು ಬಿಟ್ಟಿದ್ದನು. ಕುಂಬಳೆಯ ಅರಸನಾದ ಜಯಸಿಂಹನು ಅವನೊಡನೆ ಸುದೀರ್ಘ ಹೋರಾಟವನ್ನ ನಡೆಸಿ ಜಯವನ್ನ ಗಳಿಸಿದ್ದನು. ಕುಂಬಳೆ ಕನಿಪುರ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಕುಂಬಳೆ ಅರಸರಿಗೆ ಪಟ್ಟಾಭಿಷೇಕವಾಗುತ್ತಿದ್ದ ಸಂದರ್ಭಗಳಲ್ಲಿ ಪಟ್ಟಾಭಿಷೇಕಕ್ಕೆ ಮೊದಲು ಅರಸರು ಮಧೂರಿಗೆ ಬಂದು ಮಹಾಗಣಪತಿಗೆ ಪೂಜೆಯನ್ನ ಸಲ್ಲಿಸುತ್ತಿದ್ರು. ಕವಿಸಿಂಹ ಒಂದನೇ ಜಯಸಿಂಹನೇ ಈ ವಿಧಿಯನ್ನ ಅನುಸರಿಸಿದ್ದನೆಂದರೆ ಅವರ ಕಾಲಕ್ಕಿಂತ ಪೂರ್ವದಲ್ಲೇ ಈ ಕ್ಷೇತ್ರ ನಿರ್ಮಾಣವಾಗಿರುವುದು ಸ್ಪಷ್ಟ. ಮಧೂರು ಆಲಯದಲ್ಲಿ ಟಿಪ್ಪುವಿನ ಮನಪರಿವರ್ತನೆಯಾಯಿತು ಎಂದು ಹೇಳಲಾಗುತ್ತದೆ. ಟಿಪ್ಪು ಸುಲ್ತಾನ ಉತ್ತರ ಕೇರಳದ ಹಲವು ದೇವಾಲಯಗಳನ್ನು ಕೆಡವುತ್ತಾ ಶ್ರೀ ಕ್ಷೇತ್ರ ಮಧೂರು ದೇವಾಲಯದತ್ತ ಬರುತ್ತಾನೆ. ಟಿಪ್ಪು 1784ರ ವೇಳೆಗೆ ಶ್ರೀ ದೇವಾಲಯವನ್ನ ಕೆಡವುವ ನಿರ್ಧಾರಕ್ಕೆ ಮಾಡುತ್ತಾನೆ. ಆದಾಗ ಅವನಿಗೆ ತೀವ್ರವಾದ ದಾಹ ಉಂಟಾಗುತ್ತದೆ. ಆತ ಅಲ್ಲೇ ರಸಬಾವಿಯ ನೀರನ್ನು ಕುಡಿದು ದಾಹವನ್ನ ತೀರಿಸಿಕೊಳ್ಳುತ್ತಾನೆ ಮತ್ತು ದೇವಾಲಯವನ್ನ ಕೆಡವುವ ಮತ್ತು ಆ ಪ್ರದೇಶವನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ಳಬೇಕೆನ್ನುವ ನಿರ್ಧಾರದಿಂದ ಹಿಂದಕ್ಕೆ ಸರಿಯುತ್ತಾನೆ. ತಾನು ಶ್ರೀ ದೇವಾಲಯವನ್ನ ಸಂದರ್ಶಿಸಿದ ಸವಿ ನೆನಪಿಗಾಗಿ ಚಂದ್ರಶಾಲೆಯ ಮಾಡಿನ ಮೇಲೆ ಖಡ್ಗದ ಗುರುತನ್ನ ಮಾಡುತ್ತಾನೆ. ಆ ಗುರುತು ಈಗಲೂ ಇದೆ. ಟಿಪ್ಪುವಿನ ಮನಪರಿವರ್ತನೆ ಮಾಡಿದ ಬಾವಿಯ ಜಲವನ್ನ ಇಂದಿಗೂ ಭಕ್ತರಿಗೆ ತೀರ್ಥ ರೂಪದಲ್ಲಿ ನೀಡ್ತಾ ಇದ್ದಾರೆ. 1784 ಟಿಪ್ಪುವಿನ ದಾಳಿಯಲ್ಲಿ ಸಮಯದಲ್ಲಿ ಮಾಯಿಪ್ಪಾಡಿ ಅರಸರು ದೇವಾಲಯಕ್ಕೆ ಯಾವುದೇ ಅಪಾಯ ಆಗದಿರಲಿ ಎಂದು ಗಣಪನಿಗೆ ಪ್ರಿಯವಾದ ಹರಕೆಯನ್ನು ಹೊತ್ತಿದ್ರಂತೆ. ಟಿಪ್ಪು ಆರಂಭದಲ್ಲಿ ದೇವಾಲಯದ ಕೆಡಹುವ ಉತ್ಸಾಹದಲ್ಲೂ ಇದ್ರೂ ಬಳಿಕ ನಿರ್ಧಾರದಿಂದ ಹಿಂದೆ ಸರಿದು ತನ್ನ ರಾಜಧಾನಿಯತ್ತ ನಡೆದ. ದೇವಾಲಯ ಮತ್ತು ರಾಜ್ಯ ರಕ್ಷಣೆಯಾದ ಕಾರಣ 1795ರಲ್ಲಿ ಮೂಡಪ್ಪ ಸೇವೆಯನ್ನ ಮಾಡಲಾಗಿತ್ತು. ಇದು ಪ್ರಪ್ರಥಮ ಮೂಡಪ್ಪ ಸೇವೆ ಎಂದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ. ಇಲ್ಲಿಂದಲೇ ಮೂಡಪ್ಪ ಸೇವೆ ಆರಂಭವಾಗಿರಬೇಕು ಎಂಬ ಊಹೆಯನ್ನ ಮಾಡಲಾಗಿದೆ.